ನಮಸ್ಕಾರ, welcome to Suman TV. ನಾನು ನಿಮ್ಮ ಕಾಮಾಕ್ಷಿ ಶಶಿಧರ್. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ Thimmasandra ದಲ್ಲಿದ್ದೀವಿ ನಾವಿವತ್ತು. ಇವತ್ತು ನ್ಯೂ ಟ್ರೆಂಡ್ ಫ್ಯಾಷನ್ ಅಂತ ಹೇಳ್ಬಿಟ್ಟು ಈ ಊರಲ್ಲಿ ಒಂದು ಫ್ಯಾಮಿಲಿ ಶಾಪಿಂಗ್ ಮಾಲ್ ಇದೆ. ಇಲ್ಲಿ ಏನಂತಂದ್ರೆ ಸಾಕಷ್ಟು ವೆರೈಟಿಗಳಿದೆ. ಇಲ್ಲಿ kids wear, men's wear, womens wear ಮತ್ತು ಮ್ಯಾರೇಜ್ ಫಂಕ್ಷನ್ಸ್ಗೆಲ್ಲಾನು ಸಹ ಸೂಪರ್ ಆಗಿರುವಂಥ ಸೂಟ್ಸು, ಡ್ರೆಸ್ಸಸ್ಸು, ಲೆಹೆಂಗಾಸು ಎಲ್ಲನೂ ಸಹ ಸಿಗುತ್ತೆ ಆ್ಯಂಡ್ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ. ಹಾಗಾದರೆ ಇಲ್ಲಿ ಇವರಲ್ಲಿ ಏನೆಲ್ಲ ಆಫರ್ಸ್ ಇದೆ, ಏನೆಲ್ಲ ಒಂದು ಪ್ರಾಡಕ್ಟ್ಸು, ಏನೆಲ್ಲ ಒಂದು ಐಟಮ್ಸು, ಸ್ಪೆಷಾಲಿಟಿ ಏನು ಅನ್ನೋದನ್ನ ಇವತ್ತು ಎಲ್ಲನೂ ಸಹ ನೋಡೋಣ ಬನ್ನಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ಮೇಡಮ್.
ಸರ್, ನಾವು ಸುಮನ್ ಟಿವಿ ಕಡೆಯಿಂದ ಬಂದಿದ್ದೀವಿ.
Okay, thanks madam.
New trend fashions ಬಗ್ಗೆ ನಾವು ತುಂಬ ಕೇಳಿದ್ವಿ.
Okay,
so ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ Thimmasandra ದಲ್ಲಿರುವಂತಹ ನಿಮ್ಮದು Locate ಆಗಿರುವಂತಹ ಶಾಪು.
yes madam, Thimmasandra.
ಸೊ ನಿಮ್ಮ ಶಾಪಲ್ಲಿ ತುಂಬ ಆಫರ್ಸ್ ಎಲ್ಲ ಬಿಡ್ತಾ ಇರ್ತೀರಾ.
Yes madam,
S, and kids wear, ಫಂಕ್ಷನ್ಸ್ಗೆಲ್ಲಾನು ಸಹ sets, I mean lehengas, gowns and suits ಎಲ್ಲನೂ ಸಹ ಆಲ್ ಟೋಟಲ್ ಎಲ್ಲನೂ ಸಹ ಒಂದೇ ಕಡೆ ಸಿಗುತ್ತೆ ಅಂತ ಗೊತ್ತಾಯಿತು.
yes madam,
ಆ್ಯಂಡ್ ಒಳ್ಳೆ ಆಫರ್ಸ್ ಎಲ್ಲ ಕೊಡ್ತೀರಾ, ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀರಾ ಅಂತ ಗೊತ್ತಾಯಿತು. ಸೊ ನಾವು ನಿಮ್ಮ ಶಾಪನ್ನ ವಿಸಿಟ್ ಮಾಡೋಕೆ ಬಂದಿದ್ದೀವಿ.
yes madam.
ಬನ್ನಿ, ಐಟಮ್ಸ್ ತೋರಿಸ್ತೀರಾ?
ವೆರೈಟೀಸ್ ತೋರಿಸಿ ಮೇಡಮ್.
ಓಕೆ, ಬನ್ನಿ. ಸೊ ಇದೆಲ್ಲ ಸೆಟ್ಟ ಸರ್?
ಎಸ್ ಮೇಡಮ್, ಇದು ವೆಡ್ಡಿಂಗ್ದು ಕಾಂಬೋ ಸೆಟ್ ಅಂತಾರೆ ಈಗ, with sari and shirt ಆ ಸೆಟ್, ಮ್ಯಾಚಿಂಗ್ ಸೆಟ್ ಇದು.
Okay, sari and shirts. So ಇಬ್ರಿಗೂ ಸಹ ಮ್ಯಾಚಿಂಗು.
ಹಾಂ, ಇದು ಬಂದು ತೌಸಂಡ್ ಫೈವ್ ಹಂಡ್ರೆಡ್ ನಮ್ಮ ಹತ್ರ ಸ್ಟಾರ್ಟಿಂಗ್ ಇದೆ.
ಓಕೆ ಸರ್, ನೈಸ್, ಚೆನ್ನಾಗಿದೆ.
ಹಾಂ, thousand five hundred, thousand six hundred ಎರಡೇ ಪ್ರೈಸ್ ಇರೋದು ಇದರಲ್ಲಿ.
ಸ್ಟಾರ್ಟಿಂಗ್ ಪ್ರೈಸು ಅಷ್ಟೇ, ಎರಡೇ ಪ್ರೈಸ್.
ಹಾಂ, ಎರಡೇ ಪ್ರೈಸ್.
ಓ, ಚೆನ್ನಾಗಿದೆ ಸರ್.
ಕ್ವಾಲಿಟಿ ಚೆನ್ನಾಗಿರೋದೇ ಕೊಡ್ತಾ ಇದೀವಿ. ನೀವು ಸ್ಯಾರಿ ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು, ತುಂಬ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ಸ್ಯಾಪ್ ಸಾಫ್ಟ್ ಸಿಲ್ಕ್ ಸ್ಯಾರಿ ಅಲ್ವಾ?
Soft silk sari.
And ಇದ್ರಲ್ಲಿ ಮೋರ್ ಕಲರ್ಸ್ ಎಲ್ಲ ಅವೈಲಬಿಲಿಟಿ ಇರುತ್ತೆ.
ಕಲರ್ಸ್ ಇದೆ ಇದರಲ್ಲಿ. ಪ್ರೆಸೆಂಟ್ ನೀವು ನಾಲ್ಕು ಕಲರ್ ಮಾತ್ರ ತೋರಿಸಿದ್ರೆ ಹದಿನೈದರಿಂದ ಹದಿನಾರು ಕಲರ್ ಸಿಗುತ್ತೆ ನಮ್ಮ ಹತ್ರ ಇದು.
ಹಾಂ, Okay okay.
Yes madam.
Frocks ಎಲ್ಲನೂ ಸಹ ಸಿಗುತ್ತೆ.
ವೆಸ್ಟರ್ನ್ ಇದೆಲ್ಲ ನಮ್ಮ ಹತ್ರ ತೌಸಂಡ್, ಹಾಂ, Western tops thousand ಹಂಡ್ರೆಡ್ಗೆ three ಇದೆ ಮೇಡಮ್.
ವೆಸ್ಟರ್ನ್ tops. okay, ತೌಸಂಡ್ ಹಂಡ್ರೆಡ್ಗೆ ತ್ರೀ ಪೀಸಸ್.
ಇದು ತ್ರೀ ಇದೆ. ಇದರಲ್ಲಿ ವೆರೈಟೀಸ್ ಬೇಜಾನಿದೆ ನಮ್ಮ ಹತ್ರ.
ಅದಕ್ಕೆ ನಿಮ್ಮ ಶಾಪ್ ಆಫರ್ಸ್ಗೆ ಫೇಮಸ್ ತುಂಬ.
ಎಸ್ ಮೇಡಮ್.
ಸೊ ಇದೆಲ್ಲನೂ ಸಹ ಶರ್ಟಿಂಗ್ಸ್ ಅಲ್ಲ?
ಹಾಂ, ಶರ್ಟಿಂಗ್ ಮೇಡಮ್, ಇದು ಪೀಸು ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಮ್ಮ ಹತ್ರ ಒನ್ ಫಿಫ್ಟಿ ರುಪೀಸಿಂದ ಸಿಗುತ್ತೆ.
ಶರ್ಟಿಂಗ್ಸು, ಓಕೆ.
ಮೀಟರ್ ಮೀಟರ್.
ಸೊ ನಿಮ್ಮದು ಹಾಂ ಮೀಟರ್. ಓಕೆ, ಇದು ಸ್ಟಿಚ್ಡ್ ಹೇಗೆ?
ಇದು ಸ್ಟಿಚಿಂಗ್ ಮಾಮೂಲಿ ನಾವು ಪೀಸ್ ಕೊಡ್ತೀವಿ ಅಷ್ಟೇ.
ಓಕೆ
ಫುಲ್ ಬಂದ್ಬಿಟ್ಟು ಒನ್ ಪಾಯಿಂಟ್ ಸಿಕ್ಸ್ ಬರುತ್ತೆ, ಪ್ಯಾಂಟ್ ಬಂದ್ಬಿಟ್ಟು ಒನ್ ಪಾಯಿಂಟ್ ತ್ರೀ ಬರುತ್ತೆ.
ಓಕೆ
ನಾವು ಕಟ್ ಮಾಡ್ಕೊಡ್ತೀವಿ ಪೀಸು, ಆಚೆ ಕಡೆ ಸ್ಟಿಚ್ ಮಾಡಿಸ್ಕೊಬೋದು.
ಓಕೆ, ರೆಡಿಮೇಡ್ ಎಲ್ಲ ನಿಮ್ಮದೇ ಇದೆಯಂತೆ?
ರೆಡಿಮೇಡಲ್ಲಿ ನಮ್ಮದೇ ಇದೆ ಮೇಡಮ್.
Okay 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 okay, nice.
ಮೆನ್ಸ್ದೆಲ್ಲ ಫುಲ್ ಸೆಕ್ಷನ್ ಮೇಲೆ ಇದೆ men's.
ಇದೆಲ್ಲನೂ ಸಹ ಲೇಡೀಸ್ ವೆಡ್ಡಿಂಗ್.
ಇದೆಲ್ಲ ಫುಲ್ ವೆಡ್ಡಿಂಗ್ ಮೇಡಮ್. ಇಲ್ಲೆಲ್ಲ ಫುಲ್ ವೆಡ್ಡಿಂಗು ವಿತ್ ಲೇಡೀಸ್ ಇಲ್ಲೆಲ್ಲ ಟೋಟಲ್ಲು.
ಹಾಂ,
ಮೇಲೆ ಎಲ್ಲ ಮೆನ್ಸ್ ಸೆಕ್ಷನ್, ಕೆಳಗಡೆ ಎಲ್ಲ ಲೇಡೀಸ್ ಸೆಕ್ಷನ್ ಇದೆ.
ಅಂದರೆ ಜೀರೋ ಸೈಜಿಂದ ಕಿಡ್ಸ್ ವೇರ್ ಎಲ್ಲ ಸಿಗುತ್ತೆ.
ಹಾಂ, ಪ್ರತಿಯೊಂದು ಇದೆ ಮೇಡಮ್. ಬಾಯ್ಸು, ಕಿಡ್ಸು, ಲೇಡೀಸ್ ಎಲ್ಲ ಜೀರೋ ಸೈಜಿಂದ ಸ್ಟಾರ್ಟಿಂಗ್ ಇದೆ ನಮ್ಮ ಹತ್ರ, ಎಲ್ರಿಗೂ ಸಿಗುತ್ತೆ.
Okay okay, super sir.
ನಿಮ್ಮ ನ್ಯೂ ಟ್ರೆಂಡ್ ಫ್ಯಾಷನ್ಸ್ ಅಲ್ಲಿ ಏನೆಲ್ಲ ವೆರೈಟೀಸ್ ಅವೈಲಬಿಲಿಟಿ ಇದೆ?
ಮೇಡಮ್, ವೆಡ್ಡಿಂಗ್ ಹತ್ರದಿಂದ full total all in one varieties ಇದೆ.
ಓಕೆ,
ಎಲ್ಲ ಥರ ವೆರೈಟೀಸ್ ಸಿಗುತ್ತೆ ನಿಮಗೆ. ವೆಡ್ಡಿಂಗ್ ಏನು ಬೇಕೋ ಪ್ರತಿಯೊಂದು ಕೊಡ್ತೀವಿ. ನಿಮ್ಮ ಹಾಂ ಝೀರೋ ಸೈಜಿಂದ ಟೋಟಲ್ ಅರೌಂಡ್ ನಿಮಗೆ ಫಿಫ್ಟಿ ಸಿಕ್ಸ್ಟಿ ಸೆವೆಂಟಿ ಇಯರ್ಸ್ವರೆಗೂ ಎಲ್ಲ ಸಿಗುತ್ತೆ ನಮ್ಮ ಹತ್ರ.
ಕಿಡ್ಸ್ ಇಂದ ಜೀರೋ ಸೈಜ್ ಇಂದ. ಓಕೆ, ವುಮೆನ್ಸ್ ಅಂಡ್ ಜೆಂಟ್ಸ್ ಎರಡು ಕೂಡ.
ಹಾಂ, ವುಮೆನ್ಸು, ಜೆಂಟ್ಸು, ಶರ್ಟು, ಪ್ಯಾಂಟು, ಪಂಚೆ ಪ್ರತಿಯೊಂದು ಸಿಗುತ್ತೆ ಮೇಡಮ್ ನಮ್ಮ ಹತ್ರ.
ಓಕೆ
ಏನೂ ಅವೈಲೇಬಲ್ ಇಲ್ದಿದ್ದೇ ಇಲ್ಲ.
ಓಕೆ
ರೆಡಿಯಲ್ಲಿ ಎಲ್ಲ ಸಿಗುತ್ತೆ. ಸ್ಯಾರೀಸ್ ಒಂದು ಮಾತ್ರ ನಮ್ಮದು ಪ್ರೆಸೆಂಟ್ ಇಲ್ಲ. ನೆಕ್ಸ್ಟ್ ಅದು ಓಪನಿಂಗ್ ಮಾಡ್ತೀವಿ.
ಓಕೆ
ಇನ್ನೊಂದು one one and half hour ಮಂತಲ್ಲಿ ಸ್ಯಾರೀಸ್ ಕೊಡ್ತೀವಿ ನಾವು ನೆಕ್ಸ್ಟ್ ಇಲ್ಲಿ.
ಓಕೆ ಈಗ ಡ್ರೆಸ್ಸಸ್ ಏನೋ ಸೂಪರ್ ಆಫರ್ ಬಿಟ್ಟಿದ್ದೀರಾ ಅಂತ ಗೊತ್ತಾಯ್ತು, ಏನಿದೆ ಅದು?
ಎಸ್ ಮೇಡಮ್, ಡ್ರೆಸ್ಸಸ್ ಬಂದ್ಬಿಟ್ಟು ಈಗ ಪ್ರೆಸೆಂಟು ನೋಡಿ, ಈ ಥರ ಡ್ರೆಸ್ಸಸ್ ಕೊಟ್ಟಿದ್ದೀನಿ ನೋಡಿ. ಇದೆಲ್ಲ ಡ್ರೆಸ್ಸಸ್ ಇದೆ.
ಕಾಟನ್ ಡ್ರೆಸ್ಸಸ್ ಕೊಡಿ ಒಂದು ಸ್ವಲ್ಪ.
ಹಾಂ, ಕಾಟನ್ ಡ್ರೆಸ್ಸಸ್ ಮೇಡಮ್. ನೋಡಿ, ಇದೆಲ್ಲ ತುಂಬ ಕಲೆಕ್ಷನ್ಸ್ ಇದೆ. ಇದು ಹಾಂ ಇದು ಟೂ ಪೀಸ್ ಸೆಟ್ ಇದೆ.
ಇದು ಕಾಟನ್. ಓಕೆ,
ತೌಸಂಡ್ ಹಂಡ್ರೆಡ್ ಫೋರ್ ಕೊಡ್ತಾ ಇದೀವಿ ಇದು ಪ್ರೆಸೆಂಟ್ ಈಗ.
ತೌಸಂಡ್ ಹಂಡ್ರೆಡ್ಗೆ four set, two piece.
four set ಕೊಡ್ತಾ ಇದೀವಿ. ಹಾಂ, two piece.
Okay, three piece set.
Three piece set ಅದು ಇದೆ. ತೌಸಂಡ್ ಹಂಡ್ರೆಡ್ಗೆ ಅದು ಬಂದ್ಬಿಟ್ಟು ನಿಮಗೆ ತ್ರೀ ಕೊಡ್ತಾ ಇದೀವಿ. ಈ ಥರ ವೆರೈಟೀಸ್ ಅದೆಲ್ಲ
ಓಕೆ ಓಕೆ ನೈಸ್, ತುಂಬ ಚೆನ್ನಾಗಿದೆ ಕಾಟನ್ ಎಲ್ಲ.
ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಕ್ವಾಲಿಟಿ ಎಲ್ಲ ಫುಲ್ ಗ್ಯಾರಂಟಿ ಇದೆ ಮೇಡಮ್. ಕಲರ್ ಶಿಂಕ್ ಆಗಲಿ, ಶೇಡ್ ಆಗಲಿ, ಏನೇ ಆಗಲಿ, ಎಕ್ಸ್ಚೇಂಜ್ ಪೀಸ್ ಟು ಪೀಸ್ ಇರುತ್ತೆ.
ಓಕೆ,
ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ ಬಟ್ಟೆ. ಈಗ ಸಿಕ್ಸ್ ಮಂತ್ಸಿಂದ ಕೊಡ್ತಾ ಇದೀವಿ ನಾವು ಇದು ಪ್ರೆಸೆಂಟು ಲೇಡೀಸ್ಗೆ ಅಂತೇಳಿ.
ಆಲ್ ಸೈಜಸ್ ಅವೈಲಬಿಲಿಟಿ ಇರುತ್ತೆ.
ಹಾಂ, All size madam.
Okay,
M ಇಂದ C six X L six X L ವರೆಗೆ ಇದೆ.
six X L. Okay, party wear, function wear ಏನಾದರೂ ಶೋ ಮಾಡ್ತೀರಾ?
ಹಾಂ, ಅದು ಬೆ ಬೇಜಾನ್ ವೆರೈಟೀಸ್ ಇದೆ ಮೇಡಮ್.
ಇದರಲ್ಲಿ ಹೆಂಗ ಒಂದು ಕೊಡಿ ನೋಡಿ, ಒಂದು ಪೀಸ್ ನೋಡಿ.
ಲೆಹಂಗಾಸ್ ಇದೆ, ಎಲ್ಲ ಥರನೂ ಇದೆ. ಲೆಹಂಗಾಸ್ ಕೊಡಿ ನೋಡಿ. ಇದೆಲ್ಲ ಬ್ರೈಡಲ್ ಲೆಹಂಗಾ ಅಂತಾರೆ.
Wow, super.
ತುಂಬ ಸೂಪರ್ ಆಗಿದೆ ಇದು. ನಿಮ್ಗೆ ಫುಲ್ ಓಪನ್ ಮಾಡಿ ತೋರಿಸ್ತೀನಿ. ಇದು ಒಬ್ಬರು ಇಟ್ಕೊಳ್ಳೋದಕ್ಕೆ ತುಂಬ ದೊಡ್ಡದಾಗಿರುತ್ತೆ.
Yes yes,
ಇದು ಬ್ರೈಡಲ್ ಲೆಹಂಗಾ ಅಂತಾರೆ ನೋಡಿ. ಫ್ರಿಲ್ ಯಾವ ಥರ ಇದೆ, ಹೆವಿ ಇದೆ ಇದು ನಿಮಗೆ.
oh so nice, ತುಂಬ ಚೆನ್ನಾಗಿದೆ ಅಲ್ಲ?
ತುಂಬ ಚೆನ್ನಾಗಿದೆ ಇದು. ಹಾಂ ಹಾಂ ಫೋಟೋ ಶೂಟ್ಗೆ, ವೆಡ್ಡಿಂಗ್ಗೆ.
ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಸೊ ಬ್ರೈಡಲ್ಗೆಲ್ಲ ಇಲ್ಲೇ ಬರ್ಬೋದು ಆರಾಮಾಗಿ.
ಹಾಂ, ಇದರಲ್ಲಿ ಒಂದು ಇನ್ನೂರೈವತ್ತರಿಂದ ಮುನ್ನೂರು ವೆರೈಟಿ ಇದೆ ನಮ್ಮ ಹತ್ರ.
ಇದರಲ್ಲಿ ಏನು ಸ್ಪೆಷಲ್ ಡಿಸ್ಕೌಂಟ್ ಕೊಡ್ತೀರಾ?
ಇದರಲ್ಲಿ ಪ್ರೆಸೆಂಟ್ ನಮ್ಮ ಹತ್ರ ಫಾರ್ಟಿ ಪರ್ಸೆಂಟ್ ಇಂದ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
Oh my god, super
ಹಾಂ, ಆಚೆ ಕಡೆ ನಿಮ್ಗೆ ಹತ್ತು ಸಾವಿರಕ್ಕೆ ಸಿಗೋದಿಲ್ಲ, ನಮ್ಮ ಹತ್ರ ಐದು ಸಾವಿರ ಆರು ಸಾವಿರಕ್ಕೆ ಸಿಗುತ್ತೆ.
ಸೂಪರ್.
ಆ ಥರ ವೆರೈಟೀಸ್ ಇದೆ.
Okay, and more availability.
ಇದರಲ್ಲಿ ನೋಡಿ ನಿಮಗೆ ವರ್ಕ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಮೇಲೆ, ಇದು ಫ್ರಂಟು, ಇದು ಬ್ಯಾಕ್ ಸೈಡ್.
ಓಕೆ, ಇದು ಟಾಪ್. ಹ್ಞೂ, ಎಸ್, ರೆಡಿ ಬಂದ್ಬಿಟ್ಟಿದೆ. ಜಸ್ಟ್ Semi stitch stitch ಮಾಡಿಸ್ಕೋಬೇಕು.
ಹಾಂ, ರೆಡಿ ಬಂದಿದೆ. just semi stitch ಅಷ್ಟೇ. ಇದಕ್ಕೆ ನೋಡಿ ದುಪ್ಪಟ್ಟ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿ ಬಂದಿದೆ.
Okay okay
ತುಂಬ ಚೆನ್ನಾಗಿರುತ್ತಲ್ಲ ನಿಮಗೆ.
ಓಕೆ, ನೈಸ್ ನೈಸ್, ತುಂಬ ಚೆನ್ನಾಗಿದೆ. ಕಲರ್ ಕೂಡ ತುಂಬ ಚೆನ್ನಾಗಿದೆ.
ತುಂಬ ಗ್ರ್ಯಾಂಡ್ ಕಲರ್ ಚೆನ್ನಾಗಿದೆ.
ಫೋಟೋಶೂಟ್ಗೆ ಎಲ್ಲ ಸಹ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ ನೋಡಿ, ಇದ್ರಲ್ಲಿ ಕಲರ್ಸ್ ಇನ್ನೂ ಬೇಜಾನಿದೆ. ಈ ಪ್ರೆಸೆಂಟ್ ಎರಡು ಕಲರ್ ಮಾತ್ರ ತೋರಿಸ್ತೀನಿ ನಾನು.
ಓಕೆ ಓಕೆ,
ಇನ್ನೂ ಕಲರ್ಸ್ ಬೇಜಾನಿದೆ, ಯಾಕಂದ್ರೆ ತುಂಬ ತೋರಿಸೋದಕ್ಕೂ ಆಗೋದಿಲ್ವಲ್ಲ, ಅದಕ್ಕೆ ಪ್ರೆಸೆಂಟ್ ಟು ಕಲರ್ಸ್ ತೋರಿಸ್ತೀನಿ ನೋಡಿ.
ಹೌದು. Yes, this is also super, ತುಂಬ ಗ್ರ್ಯಾಂಡ್ ಆಗಿದೆ ಅಲ್ಲ?
ಹಾಂ, ಇದು ಸೂಪರ್. ಈ ಸೆಮಿ ಸ್ಟಿಚ್ ಆಗಿದೆ.
ಎಸ್,
ಫ್ರಿಲ್ ನೋಡಿ ಯಾವ ಥರ ಇದೆ, ತುಂಬ ಹೆವಿ ಇದೆ ಫ್ರಿಲ್ ಅಲ್ಲಿ ನಿಮಗೆ.
ಓಕೆ ಓಕೆ, ತುಂಬ ಚೆನ್ನಾಗಿದೆ ಸರ್. ಫಂಕ್ಷನ್ಗೆಲ್ಲ, ಪಾರ್ಟಿ ವೇರ್ಗೆಲ್ಲ ತುಂಬ ಚೆನ್ನಾಗಿದೆ.
ಆಲ್ಮೋಸ್ಟ್ ಈಗೆಲ್ಲ ಬೆಂಗಳೂರು, ಚಿಕ್ಕಪೇಟೆ ಅಲ್ಲಿ ಇಲ್ಲಿ ಅಂತ ಹಿಡ್ಕೊಂಡು ಹೋಗ್ತಾರೆ.
ಹ್ಞೂ, ಅದೇ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ ಅನ್ನೋ ಥರ ಕಾಣಿಸುತ್ತೆ ಅಷ್ಟೇ ಸರ್.
ನಮ್ಮ ಕಡೆ ಜನಕ್ಕೆ ಅನುಕೂಲ ಆಗಲಿ
ನಮ್ಮಲ್ಲಿರೋ ಇದನ್ನ ಯಾರನ್ನೂ ವಿಚಾರ ಮಾಡಲ್ಲ.
ಅಷ್ಟೇ ಜನಕ್ಕೆ ಈಗ. ಆ ಅವ್ರೇನಂದ್ರೆ ಇಲ್ಲಿಂದ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ತುಂಬಾ ಕಾಸ್ಟ್ಲಿ ಕೊಡ್ಬೇಕಿದೆಲ್ಲ.
ಹೌದು
ನೀವು ಆಲ್ಮೋಸ್ಟ್ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಎಲ್ಲ ಇದೆ.
ಹೌದೌದು, ಖಂಡಿತ, ನಿಜ ನಿಜ, ಹೌದು.
ನಮ್ಮ ಹತ್ರ ಕಡಿಮೆಗೆ ಸಿಗುತ್ತೆ ನಿಮಗೆ. ಆಲ್ಮೋಸ್ಟ್ ನೋಡಿ ಎಲ್ಲ ಅಷ್ಟು ವರ್ಕ್ ಎಲ್ಲ ತುಂಬಾ ಚೆನ್ನಾಗಿರೋದೇ ಬರುತ್ತೆ ಫ್ರಂಟ್ ಬ್ಯಾಕ್ ಎಲ್ಲ.
ಸೊ ಈ ಕಡೆ ಎಲ್ಲ ತುಂಬಾ ರೂರಲ್ ಏರಿಯಾ ಆಗಿರೋದ್ರಿಂದ ಒಂದು ಒಳ್ಳೆ ಬೆನಿಫಿಟ್ ಕೊಡ್ತಾ ಇದ್ದೀರಾ.
ಹಾಂ, ಒಳ್ಳೆ ಬೆನಿಫಿಟ್ ವಿತ್ ಕಡಿಮೆ ಪ್ರೈಸ್ ಕೊಡ್ಬೇಕನ್ನೋ ಉದ್ದೇಶದಿಂದ.
ಹೌದು, ಓಕೆ
ನಮ್ಮ ಹಳ್ಳಿ ಕಡೆ ಇವಾಗ ನಾವು ರೈತರೇ ಆಕ್ಚುಲಿ.
ಹ್ಮ್ ಗುಡ್.
ರೈತರಿಗೆ ಕಷ್ಟದಲ್ಲಿರೋರ್ಗೆಲ್ಲರೂ ಅನುಕೂಲ ಆಗಲಿ. ಯಾಕೆಂದ್ರೆ ಈಗ ಎಲ್ಲ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಹಾಕೋದಕ್ಕೆ ಭಯ ಬೀಳ್ತಾರೆ.
ಹೌದು,
ಈಗ ಸಿಟಿಯಲ್ಲಿ ಹೋದ್ರೆ ನಿಮಗೆ ಗೊತ್ತು ಕಾಸ್ಟಿಂಗ್ ಹಂಗಿದೆ. ನಾವು ನಮ್ಮ ಹಳ್ಳಿ ಜನಗೆ ಕಮ್ಮಿ ಕೊಡೋಣ ಉದ್ದೇಶದಿಂದ ಇವೆಲ್ಲ ಕೊಡ್ತಿದ್ದೀವಿ.
ಬೆಸ್ಟ್.
ಹಾಂ,
ಯಾಕಂದ್ರೆ ಸಿಟಿಗೆ ಹೋದ್ಮೇಲೆ ಅವ್ರು ಯಾರು, ನೀವು ರೈತರ, ನೀವು ಅಕ್ಷಿ ಎಲ್ಲ ಯಾರು ಕೇಳಲ್ಲ. ಜಸ್ಟ್ ಬಿಲ್ ನೋಡ್ತಾರೆ, ಬೆಡ್ ಬಿಲ್ ಹಾಕ್ಬಿಟ್ಟು ಬಿಲ್ ಕೊಟ್ಬಿಟ್ಟು ಕಳಿಸ್ತಾ ಇರ್ತಾರೆ ಅಷ್ಟೇ.
ಯಾರು ಅಷ್ಟೇ ಅಷ್ಟೇ ಅಷ್ಟೇ. ಅವ್ರೇನು ಗೊತ್ತಾ, five percent ten percent bargain ಇಲ್ಲ, ಇದು ಕೊಟ್ಬಿಟ್ಟು ಹೋಗ್ತಾರೆ.
ಹೌದು
ನಾವೇನಂಗಿಲ್ಲ, five percent ten percent adjust ಮಾಡ್ಕೊಡ್ತೀವಿ.
ಹೌದು
ಈಗ ಕಷ್ಟದಲ್ಲಿದ್ದಾರೆ ಅಂದ್ರೆ ನಾವು ಅಡ್ಜಸ್ಟ್ ಮಾಡ್ಕೊಡೋದ್ರಿಂದ ಅವರಿಂದ ಇನ್ನೊಂದಷ್ಟು ಜನ ಕಸ್ಟಮರ್ ಬರ್ತಾರೆ ನಮಗೆ. ಆ ಒಂದು ಒಪಿನಿಯನ್ ಮಾಡ್ಕೊಡ್ತೀವಿ.
ಹೌದು, ನಿಜ. ಇದೆ ಒಳ್ಳೆ ಐಡಿಯಾ ಸರ್ ಇದು. ಬಟ್ ತುಂಬಾ ಚೆನ್ನಾಗಿದೆ ಸರ್ ಕಲೆಕ್ಷನ್ಸ್ ಎಲ್ಲಾನು.
Yes madam.
ಸೊ ಇದು ಲೆಹಂಗಾ ಕೂಡ ತುಂಬಾ ಚೆನ್ನಾಗಿದೆ.
ಹಾಂ, ಇದರಲ್ಲಿ ತುಂಬ ವೆರೈಟೀಸ್ ಇದೆ. ಇದ್ರಲ್ಲಿ ಪ್ರೆಸೆಂಟ್ ನಾನು ಸ್ವಲ್ಪ ವೆರೈಟೀಸ್ ತೋರಿಸ್ತೀನಿ ನಿಮ್ಗೀಗ.
ಹೌದು, ಓಕೆ
One R to variety ಕೊಡ್ತೀನಿ.
okay
ಇದರಲ್ಲಿ ನಿಮಗೆ ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಮ್ಮ ಹತ್ರ ತೌಸಂಡ್ ಇಂದ ಸಿಗುತ್ತೆ ನಿಮಗೆ.
ಓಕೆ, ಗುಡ್,
ಹಾಂ, ತೌಸಂಡಿಂದ ಲೆಹಂಗಾ ಸಿಗುತ್ತೆ. ನೋಡ್ತೀರಾ ವೆರೈಟೀಸ್ ಇದೆಲ್ಲ.
ಸೂಪರ್. ಒಳ್ಳೆ ಕಲರ್ಸ್ ಚೆನ್ನಾಗಿದೆ ಸರ್, ಕಲೆಕ್ಷನ್ಸು ಕಲರ್ಸ್ ತುಂಬಾ ಚೆನ್ನಾಗಿದೆ.
ಕಲರ್ಸ್ ತುಂಬ ಕಾಂಬಿನೇಷನ್ಸ್ ಇದೆ, ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ, ಒಳ್ಳೊಳ್ಳೆ ಕಲರ್ಸಲ್ಲಿ ಇದೆ.
ಹ್ಮ್ ಎಸ್, ತುಂಬ ಹೌದು, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿರುತ್ತೆ ಇದೆಲ್ಲ. ಬ್ಲೌಸ್ ವರ್ಕ್ ಎಲ್ಲ ನೋಡಿ ಯಾವ ಥರ ಇದೆ, ತುಂಬ ಚೆನ್ನಾಗಿದೆ. ದುಪ್ಪಟಾನು ಅಷ್ಟೇ ಅಷ್ಟೇ ಗ್ರ್ಯಾಂಡ್ ಆಗಿದೆ ನೋಡಿ ಇದಕ್ಕೆ.
ಹ್ಮ್ ಹೌದು, ತುಂಬ ಚೆನ್ನಾಗಿ.
ಇದು ನಾವು ಎಮ್ ಆರ್ ಪಿ ಬಂದ್ಬಿಟ್ಟು ಇಷ್ಟು ಹಾಕಿದ್ದೀವಿ.
ಹ್ಞೂ
ಇದರಲ್ಲಿ ಡಿಸ್ಕೌಂಟ್ ಬರುತ್ತೆ ನಿಮಗೆ. ಇದು ನಿಮ್ಗೆ almost three thousand three thousand two hundred ಬರುತ್ತೆ.
ಓಕೆ, ನೈಸ್. ಕೊಡ್ಬೋದು ಸರ್, ಆರಾಮಾಗಿ ಕೊಡ್ಬೋದು ಕೊಡ್ಬೋದು.
ಆರಾಮ್ ಕೊಡ್ಬೋದು ಮೇಡಮ್. ಇದು ಐದು ಆಚೆ ಕಡೆ ಎಲ್ಲ ಹಾಂ
ಹೆವಿ ವರ್ಕ್ ಇದೆ, ಡಿಸೈನ್ ಎಲ್ಲ ಫುಲ್ ಬಂದು ನಿಮಗೆ ಎಂಬ್ರಾಯ್ಡರಿ ಡಿಸೈನ್ ಬಂದಿದೆ ಆ್ಯಂಡ್ ಬಾರ್ಡರ್ ಬಂದಿದೆ ಆ್ಯಂಡ್ ರಿಚ್ ಪಲ್ಲು ಬಂದಿದೆ ನೋಡಿ ಅಲ್ವಾ.
ಹಾಂ ಫುಲ್ ಗ್ರ್ಯಾಂಡ್.
ಸೊ ಕೊಡ್ಬೋದು.
ಆಚೆ ಕಡೆ ಐದು ಸಾವಿರ ಆರು ಸಾವಿರ ಕಂಪಲ್ಸರಿ.
ಫ್ಯಾಬ್ರಿಕ್ಕು ಸಹ ಚೆನ್ನಾಗಿದೆ, ಫ್ಯಾಬ್ರಿಕ್ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ ಇದು ಲೆಹಂಗಾ. ಈ ಥರ ಬ್ರೈಡಲ್ ಲೆಹಂಗಾನೇ just two thousand five hundred ನಾವು ರೆಂಟ್ ಕೊಡ್ತಾ ಇದ್ದೀವಿ.
ಓ ಗ್ರೇಟ್.
ಹಾಂ, ರೆಡಿ ಇದೆ ಅದು, ಒಂದು ಟೆನ್ ಫಿಫ್ಟೀನ್ ಕಲರ್ಸ್ ರೆಡಿ ಇದೆ.
ಹ್ಞೂ
Two thousand five hundred rent ಕೊಡ್ತಾರೆ, ರೆಂಟ್ ಹೋಗ್ತಿದೆ ತುಂಬ.
ಹಾಂ, ಸೂಪರ್ ಸರ್,
ಮತ್ತು ಸೂಟ್ಸ್ ಎಲ್ಲ ನಿಮ್ಗೆ ಐನೂರು ಆರುನೂರು ರೂಪಾಯಿಗೆಲ್ಲ ರೆಂಟ್ ಕೊಡ್ತಿದ್ದೀವಿ.
ನೈಸ್.
ನೋಡಿ, ಇದು ಬ್ಲೇಸರ್ ಇದೆ ಮೇಡಮ್. ಇದು ಪ್ರೀಮಿಯಂ ಕ್ವಾಲಿಟಿ ಇದೆ.
ಹಾಂ,
ಇದು ಬಂದ್ಬಿಟ್ಟು ನಿಮಗೆ two thousand four hundred rupees ಬರುತ್ತೆ.
ಸೆಲ್ಲಿಂಗ್ ಚೆನ್ನಾಗಿದೆ,
ಹಾಂ, ಸೆಲ್ಲಿಂಗು. ಇದು ಪ್ರೀಮಿಯಂ. ಸ್ಟಾರ್ಟಿಂಗ್ ಬಂದು ನಮ್ಮ ಹತ್ರ ತೌಸಂಡ್ ಟೂ ಹಂಡ್ರೆಡಿಂದ ಇದೆ ಸೂಟ್.
ಫ್ಯಾಬ್ರಿಕ್ ಚೆನ್ನಾಗಿದೆ.
ಫ್ಯಾಬ್ರಿಕ್ ಇದೆ ಮೇಡಮ್. ಅದೇ ಇದು ಪ್ರೀಮಿಯಮ್.
ಹ್ಞೂ
ಮೀಡಿಯಮ್ ಅಂದ್ರೆ ನಿಮಗೆ ನಮ್ಮ ಹತ್ರ ಮೀಡಿಯಮೇ ಬರೋದು, ಲೋ ಬರೋದಿಲ್ಲ. ಮೀಡಿಯಮ್ ಒಂದು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಇದೆ ಬ್ಲೇಸರ್. ಹಾಂ, ಮದುವೆ ಗಂಟು
ಕೊಡ್ಬೋದು ಆರಾಮಾಗಿ, ಯಾಕೆಂದ್ರೆ ಸ್ಟಿಚಿಂಗ್ ಏನೇ ಸಾವಿರಾನ್ಗಟ್ಲೆ ತಗೊಂತಾರೆ.
ಪಕ್ಕ ಮೇಡಮ್, ಶೋರ್.
ಸೊ ನೀವು ರೆಡಿ ಕೊಡ್ತಾ ಇದ್ದೀರಾ ಅಂತಂದ್ರೆ the best.
ಹಾಂ, ready ಕೊಡ್ತಾ ಇದೀವಿ ಇದರಲ್ಲಿ ಅಷ್ಟೇ.
Okay, ಒಂದು ಸ್ವಲ್ಪ ಮೋರ್ ಕಲೆಕ್ಷನ್ ಹಂಗೆ ತೋರಿಸಿ.
ಇದರಲ್ಲಿ ನೋಡಿ ಮದುವೆ ಗಂಡು ತೋರಿಸ್ತೀರಿ, ಬರೀ ಮೂರುವರೆ ಸಾವಿರಕ್ಕೆ ಮದುವೆ ಗಂಡು ಕೊಡ್ತಾನೆ ನಿಮ್ಗೆ ಡಿಸ್ಕೌಂಟ್ ಎಲ್ಲ.
ಹ್ಞೂ
ಇದು ಬಂದ್ಬಿಟ್ಟು ಟೂ ಪೀಸ್ ಸೆಟ್ಟು.
ಓಕೆ,
ಇದು ಬಂದ್ಬಿಟ್ಟು ನಿಮ್ಗೆ almost two thousand four hundred rupees ಬರುತ್ತೆ.
ಓಯ್ ತುಂಬ ಕಮ್ಮಿ ಆಯಿತು.
ಹಾಂ, two thousand four hundred rupees ಬರುತ್ತೆ ಅದು two piece set.
okay, nice.
ಮತ್ತು ಇದು ಬಂದ್ಬಿಟ್ಟು ಮದುವೆ ಗಂಟು ಸೂಟ್ ಆಗುತ್ತೆ. ಇದು ತ್ರೀ ಪೀಸ್ ಸೆಟ್ ಬರುತ್ತೆ.
ಓಕೆ,
ಪ್ಯಾಂಟ್ ಮಾತ್ರ ಸ್ಟಿಚ್ ಮಾಡಿಸ್ಕೊಬೇಕಷ್ಟೇ.
ಹಾಂ, ಎರಡು ಕೋಟ ರೆಡಿ ಇದೆ
ಬ್ಲೇಸರು, ವೇಸ್ಟ್ ಕೋಟು, ಹಾಂ, ಇದೆರಡು ಬರುತ್ತೆ ನಿಮಗೆ. ತ್ರೀ ತೌಸಂಡ್ ತ್ರೀ ತೌಸಂಡ್ ಹಂಡ್ರೆಡ್ ಬರುತ್ತೆ ಇದು ಅಷ್ಟೇ.
ಅಷ್ಟೇ.
ಎಲ್ಲದರಲ್ಲಿ ಹದಿನೈದು ಇಪ್ಪತ್ತು ಕಲರ್ ಸಿಗುತ್ತೆ ನಿಮಗೆ.
ಸೂಪರ್.
ತುಂಬ ವರ್ತ್ ಪ್ರೈಸಲ್ಲಿ ಕೊಡ್ತಾ ಇದೀವಿ ಎಲ್ಲ. ಇದರಲ್ಲಿ ವೆರೈಟೀಸ್, ಎಲ್ಲದರಲ್ಲಿ ವೆರೈಟೀಸ್ ತುಂಬ ಇದೆ.
ಹ್ಞೂ
ಜಸ್ಟ್ ಸ್ಯಾಂಪಲ್ಸ್ ಮಾತ್ರ ತೋರಿಸ್ತಾ ಇದೀವಿ. ಇದು ಅಷ್ಟೇ ಪ್ರಿನ್ಸ್ ಕೋಟಲ್ಲೇ ಜೋಧ್ಪುರಿ ಥರ ಬರುತ್ತೆ, ತುಂಬ ಚೆನ್ನಾಗಿದೆ.
ಓಕೆ, ಹಾಂ,
ಇದು ಬಂದ್ಬಿಟ್ಟು ನಿಮ್ಗೆ ತ್ರೀ ತೌಸಂಡ್ ಸಮಥಿಂಗ್ ಬರುತ್ತೆ, three thousand hundred or two hundred ಅಷ್ಟೇ ಇದು.
ಇಲ್ಲ ತುಂಬ ಚೆನ್ನಾಗಿದೆ ಎಲ್ಲಾನು ಸಹ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ ನೀವು.
ಹಾಂ, ಇದು ನೋಡಿ, ಇದೆಲ್ಲ ಆಚೆ ಕಡೆ ಇರುತ್ತೆ ಅಷ್ಟೇ ಮೇಡಮ್, ಅಷ್ಟೇ.
ಅದೇ ನೀವು ಹೇಳ್ದಂಗೆ ದೂರ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ಹೋಗ್ತಾರೆ ಅಷ್ಟೇ ನಮ್ಮ ಜನ.
ಹಾಂ, ಅಷ್ಟೇ. ಈಗ ನೋಡಿ, ಇದು
ಬಟ್ ನೀವು ಇಂಥ ಒಂದು ಏರಿಯಾದಲ್ಲಿ ಒಳ್ಳೆ ಪ್ರೈಸ್ಗೆ ಕೊಡ್ತಾ ಇದ್ದೀರಾ.
ಬೆಟರ್ ಪ್ರೈಸ್ ಕೊಡ್ತಾ ಇದೀವಿ.
ಹೌದು ಹೌದು,
ಕಸ್ಟಮರ್ ನಮ್ಗೆ ಬರ್ಬೇಕಷ್ಟೇ, ಕಷ್ಟದಲ್ಲಿರೋರ್ಗೆ ಒಳ್ಳೆ ಪ್ರೈಸ್ ಕೊಡ್ಬೇಕು ನಮ್ಮ ಉದ್ದೇಶ.
ಓ ಸೂಪರ್.
ನೋಡಿ, ಇದೆಲ್ಲ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮ್ಗೆ thousand four hundred thousand five hundred ಬರುತ್ತೆ ಅಷ್ಟೇ ಇದು.
ಅಷ್ಟೇ. ಓ
ಆಚೆ ಕಡೆ ನಿಮ್ಗೆ ಟೂ ತೌಸಂಡ್ ಕಮ್ಮಿ ಯಾರು ಕೊಡೋದಿಲ್ಲ, two thousand two thousand five hundred ಕಮ್ಮಿ ಯಾರು ಕೊಡಲ್ಲ.
ಓ ಸೂಪರ್ ಸರ್.
ಹಾಂ, ತುಂಬ ಪ್ರೈಸ್ ಕಮ್ಮಿಯಲ್ಲಿದೆ ಇದು.
ಓಕೆ, ಈ ಕಿಡ್ಸ್ ಸ್ವಲ್ಪ ಏನಾದರೂ ಶೋ ಮಾಡಿ.
ಆ ಕಿಡ್ಸ್ ವೆರೈಟೀಸ್ ತುಂಬ ಇದೆ ನೋಡಿ. ಕಿಡ್ಸ್ ಇಲ್ಲೇ ಇದೆ ನೋಡಿ, ಬೊಮ್ಮೆ ಇದು ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ ಓ ಫ್ರಾಕ್, ಓ ಚೆನ್ನಾಗಿದೆ ಡಾಲ್.
ಇದೆಲ್ಲ ಫ್ರಾಕ್ಸ್ ಎಲ್ಲ ಅಷ್ಟೇ, ಫ್ರಾಕ್ಸ್ ಅಲ್ಲಿ ಬೇಜಾನ್ ವೆರೈಟೀಸ್ ಇದೆ ನೋಡಿ, ಯಾವ ಥರ ಇದೆ. ಹಾಂ, ಮತ್ತೆ ಇದು ನೋಡಿ, ಇದು ಚೆನ್ನಾಗಿದೆ ಮೆನ್ಸ್ದು.
ಓಕೆ ಓಕೆ, ಇದು ಫುಲ್ ಸೆಟ್ ಥರ ಸಿಗುತ್ತೆ.
ಹಾಂ, ಫುಲ್ ಸೆಟ್. ಇದರಲ್ಲಿ ವೆರೈಟೀಸ್ ತುಂಬ ಇದೆ ನೋಡಿ, ನಿಮ್ಗೆ ತೋರಿಸ್ತೀರಿ. ಜಸ್ಟ್ ಕಿಡ್ಸಲ್ಲಿ ವೆರೈಟೀಸ್ ಕೊಡಿ ನೋಡಿ. ಫ್ರಾಕ್ ಎಲ್ಲ ತುಂಬ ಚೆನ್ನಾಗಿರೋದು ಬಂದಿದೆ. ಇದರಲ್ಲಿ ನಿಮ್ಗೆ ಕಡಿಮೆ ರೇಟಲ್ಲಿದೆ, ಒಳ್ಳೊಳ್ಳೆ ಫ್ರಾಕ್ಸ್ ಇದೆ, ತುಂಬ ಚೆನ್ನಾಗಿರೋ ಯೂನಿಕ್ ಫ್ರಾಕ್ಸ್ ಇದೆ.
ಓ ಸೂಪರ್.
<laughs> ಇದೆಲ್ಲ ನಿಮ್ಗೆ ಬಂದ್ಬಿಟ್ಟು ಜೀರೋ ಸೈಜಿಂದ ಸ್ಟಾರ್ಟಿಂಗ್ ಇದೆ ಮೇಡಮ್. ಸಿಕ್ಸ್ ಮಂತ್ಸ್ ಬೇಬಿಯಿಂದ ಅರೌಂಡ್ ನಿಮಗೆ ತುಂಬ ಸ ಅಂದರೆ ಫಾರ್ಟಿ ತರ್ಟಿ ಫೋರ್ ಸೈಜ್ವರೆಗೂ ಸಿಗುತ್ತೆ, ಟೆನ್ ಟ್ವೆಲ್ ಇಯರ್ಸ್ವರೆಗೂ ಸಿಗುತ್ತೆ.
ಹಾಂ, ತುಂಬ ಚೆನ್ನಾಗಿದೆ ಅಲ್ಲ? ಮಕ್ಕಳಿಗೆಲ್ಲ ಈ ಥರದೇ ಡಾಲಿ ಡಾಲಿ ಹಾಕಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹಾಂ ಹಾಂ ಬರ್ತ್ಡೇಗೆ ವೆಡ್ಡಿಂಗ್ಗೆ ತುಂಬ ಗ್ರ್ಯಾಂಡ್ ಆಗಿರುತ್ತೆ ಇದೆಲ್ಲ.
ಹಾಂ, ಯಾಕಂದ್ರೆ ಮಕ್ಕಳೇನ ಕ್ಯೂಟ್ ಆಗಿರುತ್ತೆ, ತುಂಬ ಕ್ಯೂಟ್ ಕ್ಯೂಟ್ ಆಗಿದೆ ಫ್ರಾಕ್ಸ್ ಎಲ್ಲ ನೋಡಿ.
ಅಷ್ಟೇ ಅಷ್ಟೇ.
Super sir, so nice. ಇದು ಚೆನ್ನಾಗಿದೆ.
ಫ್ರಾಕ್ಸಲ್ಲಿ ತುಂಬ ವೆರೈಟೀಸ್ ಇದೆ, ನೋಡಿಸ್ತಾ ಹೋಗ್ತಾ ಇದ್ರೆ ನಮ್ಮ ಹತ್ರ ಇದು ವೆರೈಟೀಸ್ ಬೇಜಾನ್ ಇದೆ, ತುಂಬ ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ.
ಇಲ್ಲ, ಎಲ್ಲ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ.
ಹಾಂ, ಮತ್ತೆ ನೋಡಿ ಕಿಡ್ಸ್ ಬಾಯ್ಸ್ದು ಸೆಟ್ ಬರುತ್ತೆ ಇದೆಲ್ಲ ನಿಮಗೆ.
ಹ್ಮ್ ಓಕೆ ಓಕೆ. ಓ ಇದು ಎಲ್ಲ ಶೂಸ್ ವಿತ್ ಕತ್ತಿಗೆ ಮತ್ತೆ ಶರ್ಟ್ ಎಲ್ಲ ಫುಲ್ ಸೆಟ್ ಇದು
ಹಾಂ ಎಸ್ ಮೇಡಮ್, ಇದು ಬಂದ್ಬಿಟ್ಟು ಏಯ್ಟ್ ಹಂಡ್ರೆಡಿಂದ ನಮ್ಗೆ ತೌಸಂಡ್ ಇದೆ ಅಷ್ಟೇ.
ಅಷ್ಟೇ. ಓ ಸೂಪರ್ ಸರ್.
ನಮ್ದು ಇನ್ನೊಂದು ಏನಂದರೆ ಒಂದೇ ಥರ ಫ್ಯಾಮಿಲಿ ಕಾಂಬೋ ಬೇಕಂದ್ರೆ ಅದು ಕೊಡ್ತೀವಿ, ಮಗುಗೆ ಅಪ್ಪಗೆ ಹಾಂ ಅದು ಕೊಡ್ತೀವಿ.
ಹಾಂ, ಅದು ಟ್ರೆಂಡ್ ಈಗ, Mother father and kid.
ಹಾಂ, ಅದು ಇದೆ.
ಓಕೆ,
ಇದರ ವೆರೈಟೀಸ್ ಬೇಜಾನ್ ಇದೆ
ಇಲ್ಲ ಸರ್, ಎಲ್ಲ ತುಂಬ ಚೆನ್ನಾಗಿದೆ. Super sir.
ನೋಡಿ. ಇದರಲ್ಲಂತೂ ತುಂಬಾನೇ ವೆರೈಟೀಸ್ ಇದೆ ನಮ್ಮ ಹತ್ರ ಕಿಡ್ಸ್ದು. ಇದೊಂದಲ್ದ್ರೆ ಸೂಟು ಬ್ಲೇಸರು ಎಲ್ಲ ಇದೆ ಕಿಡ್ಸ್ದು.
ಓಕೆ
ಒಳ್ಳೊಳ್ಳೆ ಸೂಟ್ಸ್ ಇದೆ, ಒಳ್ಳೊಳ್ಳೆ ಬ್ಲೇಸರ್ಸ್ ಇದೆ.
ಹ್ಞೂ
ಸೂಟ್ಸ್ ಅಲ್ಲಿ ತೊಗೊಂಬನ್ರಿ, ಸೂಟ್ಸಲ್ಲಿ ಇದೆ ಮಕ್ಕಳದು, ತುಂಬ ಚೆನ್ನಾಗಿರೋದಿದೆ. ಹಾಂ ಎಸ್ ಮೇಡಮ್.
ಓಕೆ ಓಕೆ, ಎಷ್ಟು ಚೆನ್ನಾಗಿದೆ ಕಲರ್ ಎಲ್ಲ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ನು.
ಹಾಂ,
ಯಾಕಂದರೆ ಮಕ್ಕಳಿಗೆಲ್ಲ ಈ ಥರ ಚ ಕ್ಯೂಟ್ ಆಗಿರೋ ಡ್ರೆಸ್ಸಸ್ಸೇ ಆಲ್ಮೋಸ್ಟ್ ತುಂಬ ಚೆನ್ನಾಗಿರುತ್ತೆ.
ವೆರೈಟೀಸ್ ಬೇಜಾನ್ ಇದೆ ಮೇಡಮ್. ಹಾಂ
ಎಸ್, ಇಲ್ಲ ಸರ್, ಎಲ್ಲ ಸೂಪರ್ ಆಗಿದೆ ಬಿಡಿ ಸರ್, ಏನು ಹೆಸರಿಡೋಂಗಿಲ್ಲ, ಸೂಪರ್ ಆಗಿದೆ. ಆಲ್ಮೋಸ್ಟ್ ಎಲ್ಲರೂ ಫ್ಯಾಮ್ಲೀಸ್ ಬಂದು ಇಲ್ಲಿ ಚೆನ್ನಾಗಿ ಪರ್ಚೇಸ್ ಮಾಡ್ಬೋದು.
yes madam,
collections ಚೆನ್ನಾಗಿದೆ, ನಿಯರ್ ಬೈ ಇದೆ. ಸೊ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ, ಆಫರ್ಸ್ ಎಲ್ಲ ಕೊಟ್ಟಿದ್ದೀರಾ, ಆರಾಮಾಗಿ ಬಂದು ಇಲ್ಲಿ ಫ್ಯಾಮ್ಲೀಸ್ ಪರ್ಚೇಸ್ ಮಾಡ್ಬೋದು ಸರ್. ನನಗಂತೂ ಸೂಪರ್ ಅನಿಸ್ತು, ಪ್ರೈಸ್ ಎಲ್ಲ ಸೂಪರ್, ಕ್ವಾಲಿಟಿ ಸೂಪರ್, ಡಿಸೈನ್ಸ್ ಅಂತೂ super, all over totally super sir.
thanks madam. Okay okay thanks madam.
ಸರ್, ನೀವು ಇಷ್ಟೊಂದು ರೀಸನಬಲ್ ಪ್ರೈಸ್ ಕೊಡ್ತಾ ಇದ್ದೀರಲ್ಲ, I mean ಬೆಂಗಳೂರಿಗಿಂತ ತುಂಬಾ ಕಮ್ಮಿ ಕೊಡ್ತಾ ಇದ್ದೀರಾ. ಎಲ್ಲರೂ ಆಲ್ಮೋಸ್ಟ್ ಕಸ್ಟಮರ್ಸ್ ಎಲ್ಲ ಏನ್ ಮಾಡ್ತಾರೆ, ಬೆಂಗಳೂರು ಚೀಪು ಬೆಂಗಳೂರು ಚೀಪು ಚೀಪ್ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾರೆ. ಸೊ ನೀವು ಇಲ್ಲೇ ಇಷ್ಟು ತುಂಬಾ ಲೋ ಪ್ರೈಸ್ ಕೊಡ್ತಾ ಇದ್ದೀರಾ ಅಂಡ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಡಿಸೈನ್ಸ್ ಇದೆ, ವೆರೈಟೀಸ್ ಇದೆ, ಎಲ್ಲಾನು ಸಹ ಇದೆ. ನೀವು ಯಾಕೆ ಇತ್ತ ಇಷ್ಟೊಂದು ಕಮ್ಮಿ ಬೆಲೆ ಕೊಡ್ತಾ ಇದ್ದೀರಾ ಅಂತ ಸೀಕ್ರೆಟ್ ಏನಾದ್ರೂ ಇದ್ರೆ ಹೇಳ್ತೀರಾ?
ಏನಿಲ್ಲ ಮೇಡಮ್, ನಮ್ಮ ನಮ್ಮ ಉದ್ದೇಶ ಇರೋದಿಷ್ಟೇ, ನಮ್ಮ ಸುತ್ತಮುತ್ತಲಿರೋ ಜನತೆಗೆ ಕಡಿಮೆ ಪ್ರೈಸ್ಗೆ ಒದಗಬೇಕು ಬಟ್ಟೆ.
ಹಾಂ, ಓಕೆ.
ಯಾಕೆಂದರೆ ಈಗ ತುಂಬ ಹತ್ತು ಸಾವಿರ ಐದು ಸಾವಿರ ಎಲ್ಲ ಕೊಟ್ಟು ಹಾಕೋದಕ್ಕಾಗೋದಿಲ್ಲ.
ಹ್ಮ್
ಅದೇ ನಾವು ಕಡಿಮೆ ಪ್ರೈಸಲ್ಲಿ ಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ. ಈಗ ಗೊತ್ತಲ್ವಾ, ತುಂಬ ಬಡತನ.
ಹ್ಮ್ ಹ್ಮ್ ನೀವು ಸರ್ವಿಸು ಸಹ ಮಾಡ್ತೀರಾ ಅಂತ ಗೊತ್ತಾಯ್ತು.
Yes madam.
ಯಾವ ಥರ ಸರ್ವಿಸ್ ಮಾಡ್ತೀರಾ?
ಹಾಂ, ನಾವು ಈಗ ಪ್ರೆಸೆಂಟು ಮಿಲ್ಟ್ರಿಗೆ, ರೈತರಿಗೆ ಸರ್ವಿಸ್ ಮಾಡ್ತೀವಿ.
ಓಕೆ. ಹಾಂ.
ವಿತ್ ಅದೇ ಥರ ಅನಾಥಾಶ್ರಮಗಳಿಗೆ ಅದಕ್ಕೆ ಇದೆಲ್ಲ ಫುಡ್ ಡೊನೇಟ್ ಮಾಡೋದು, ಅಮೌಂಟ್ ಡೊನೇಟ್ ಮಾಡೋದು, ಈ ದೇವಸ್ಥಾನ ಕೊಟ್ಟೋದಕ್ಕೆ ಅದಕ್ಕೆ ಡೊನೇಟ್ ಮಾಡ್ತೀವಿ.
ಹ್ಮ್ ಹ್ಮ್
ಯಾರೇ ಬಂದರೂ ಇಲ್ಲ ಅಂತ ಕಳ್ಸೋದಿಲ್ಲ, ಏನೋ ಒಂದು ಸ್ವಲ್ಪ ನಮ್ಮ ಕೈಲಿ ಆದಷ್ಟು ಡೊನೇಟ್ ಮಾಡ್ತೀವಿ.
ಹ್ಮ್ ಹ್ಮ್
ಮೇಜರ್ ನಾವು ಮಿಲ್ಟ್ರಿಗೆ ಮತ್ತು ರೈತರಿಗೆ ಮಾಡೋಣ ಅನ್ನೋ ಉದ್ದೇಶದಿಂದ ಎಲ್ಲ ಥರ ನಾವು ಮಾಡ್ತಾ ಇದ್ದೀವಿ ಈಗ.
ಓಕೆ ಓಕೆ ನೋಡಿ, ಇವ್ರ ಶಾಪಲ್ಲಿ ನಾವು ಪರ್ಚೇಸ್ ಮಾಡೋದ್ರಿಂದ ಬಹುಶಃ ನಮ್ದು ಸಹ ಒಂದ್ ರೀತಿ ಸರ್ವಿಸ್ ಓರಿಯೆಂಟೆಡ್ ಪರ್ಚೇಸಿಂಗ್ ಆಗುತ್ತೆ.
ಹಾಂ,
ಯಾಕೆ ಅಂದ್ರೆ ಇವಾಗ ನಮ್ಮ ನಾವು ಪರ್ಚೇಸ್ ಮಾಡಿರೋ ಹಣದಲ್ಲಿ ಒಂದಷ್ಟು ಈ ಹಣವನ್ನ ಇವರು ಸರ್ವಿಸ್ಗೆ ಸಹ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಆಕ್ಚುಲಿ ಈಗ ಆಧುನಿಕ ಯುಗದಲ್ಲಿ ಎಲ್ಲ ಕಮರ್ಷಿಯಲ್ ಆಗಿರುವಂತ ಈ ಆಧುನಿಕ ಯುಗದಲ್ಲೂ ಸಹ ಇಷ್ಟೊಂದು ಆಫರ್ಸ್ ಕೊಟ್ಟು ರೈತರಿಗೆ ಸಹ ಒಂದು ಮಿಲಿಟರಿ ಪರ್ಸನ್ಸ್ಗೆ, ಆಶ್ರಮಗಳಿಗೆಲ್ಲಾನು ಸಹ ಒಂದು ಸರ್ವಿಸ್ ಮಾಡ್ತಾರೆ ಅಂದ್ರೆ it's a very great thing ಅಂತ ಹೇಳ್ಬೋದು. ಸೊ ಇವರಿಗೆ ನಮ್ಮ ಸುಮನ್ ಟಿವಿ ಕಡೆಯಿಂದ ನಾವು ಹಾರ್ಟ್ಫುಲಿ thank you ಹೇಳಕ್ ಇಷ್ಟಪಡ್ತೀವಿ Sir.
thanks madam.
ಯಾಕಂದ್ರೆ ಈ ತರ ಸರ್ವಿಸ್ ಮಾಡೋರು ತುಂಬಾ ಕಡಿಮೆ. ಸೊ ನೀವು ಇದು Best price ಅಲ್ಲಿ ಕೊಡ್ತಾ ಇದ್ದೀರಾ, ಒಂದು ಸರ್ವಿಸು ಮಾಡ್ತಾ ಇದ್ದೀರಾ ಅಂದ್ರೆ ಇದು ಒಂದು ಒಳ್ಳೆ ಥಾಟ್ ಅಂತ ಹೇಳ್ಬೋದು.
Yes madam.
ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ನಿಮ್ದು ಎಲ್ಲೆಲ್ಲಿದೆ ಬ್ರಾಂಚಸ್?
ಮೇಡಮ್, ವಿಜಯಪುರ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಮೂರು ಬ್ರಾಂಚ್ ಇದೆ.
ಓಕೆ, ಮೂರು ಬ್ರಾಂಚ್ ಇದೆ.
ಹಾಂ, ಈಗ ನೆಕ್ಸ್ಟ್ ಎಸ್ ಮೇಡಮ್, ಎರಡು ಓಪನಿಂಗ್ ಪ್ಲಾನಿಂಗಲ್ಲಿ ಇದ್ದೀವಿ.
ಫರ್ದರ್ ಏನಾದರೂ ಪ್ಲಾನ್ ಇದೆಯಾ?
ಇನ್ನು ಲೊಕೇಶನ್ ಸರ್ಚಿಂಗಲ್ಲಿ ಇದ್ದೀವಿ.
ಓಕೆ.
ಒಳ್ಳೆ ಲೊಕೇಶನ್ ಸಿಗ್ತಿಲ್ಲ.
ಹ್ಮ್ ಹ್ಮ್
ಲೊಕೇಶನ್ಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀವಿ ಎಲ್ಲ ಲೊಕೇಶನ್.
ಓ ಖಂಡಿತ. Okay, super sir.
Okay,
ಖಂಡಿತ. Okay, super sir.
Okay. ನಮ್ಮದು ಮೂರು ಶಾಪ್ ಲೊಕೇಶನ್ಸ್ ಇದೆ. ಒಂದು ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ, ಚಿಂತಾಮಣಿ, ವಿಜಯಪುರ. ಚಿಕ್ಕಬಳ್ಳಾಪುರ ಬಂದು S B I bank near ಇದೆ. ಎಸ್ ಬಿ ಐ ಬ್ಯಾಂಕ್ ಪಾ ಕರಾವಳಿ ಗ್ರ್ಯಾಂಡ್ ಹೋಟೆಲ್ ಇತ್ತು, ಅದೇ ಎಕ್ಸಾಕ್ಟ್ ಲೊಕೇಶನ್ನು. ಚಿಂತಾಮಣಿ ಬಂದ್ಬಿಟ್ಟು ಟೋಲ್ ಗೇಟಿಂದ ಬಿ ವಿ ಎಂ ಕನ್ವೆನ್ಷನ್ ಆಗಿದೆ. ಬಿ ವಿ ಎಂ ಕನ್ವೆನ್ಷನ್ ಅಲ್ಲಿಂದ ಫಿಫ್ತ್ ಶಾಪ್ ನಮ್ಮದು ಬರುತ್ತೆ, ನ್ಯೂಟ್ರನ್ ಫ್ಯಾಷನ್ಸ್ ಅಂತೇಳಿ. ವಿಜಯಪುರ ಬಂದ್ಬಿಟ್ಟು Sidlaghatta ಸರ್ಕಲ್ಲು, ಇನ್ಸ್ಪೈರ್ ಕಾಲೇಜ್ ಕೆಳಗಡೆ ಇದೆ, ಪ್ರಗತಿ ಕಾಲೇಜ್ ಆಪೋಸಿಟ್. ಮೂರು ಶಾಪು ಮೂರು ಲೊಕೇಶನ್, ಈ ಮೂರು ಲೊಕೇಶನ್ ಅಲ್ಲಿ ಇದೆ. ಇನ್ನು ನೆಕ್ಸ್ಟ್ ಔಟ್ಲೆಟ್ಸ್ ಓಪನ್ ಆಗುತ್ತೆ, ಅದ್ರ ಲೊಕೇಶನ್ಸ್ ಪ್ರತಿಯೊಂದು ಅಪ್ಡೇಟ್ ಮಾಡ್ತೀವಿ. ನಾವು ನಮ್ಮ ಶಾಪ್ ಒಂದ್ಸಲಿ ವಿಸಿಟ್ ಮಾಡಿ, ಎಲ್ಲ ಥರ ಕಲೆಕ್ಷನ್ಸ್ ಸಿಗುತ್ತೆ, ವಿತ್ ಎಲ್ಲ ಥರ ಪ್ಯಾಟರ್ನ್ಸ್ ಕೊಡ್ತೀವಿ. ನೀವು ಬೇಕು ಅಂದ್ರೆ ನಾವು ರೆಡಿ ಮಾಡಿಸಿ ಕೊಡ್ತೀವಿ, ಈ ಥರ ಪ್ಯಾಟರ್ನ್ ಬೇಕು ಅಂದ್ರೆ ನಿಮಗೆಲ್ಲ. ವಿತ್ ಅದೇ ಥರ ನೀವು ಮಾಡೋ ಒಂದು ಪರ್ಚೇಸಿಂಗ್ ಇಂದ ಪ್ರತಿಯೊಬ್ಬರಿಗೂ ಒಂದು ಯೂಸ್ಫುಲ್ ಆಗುತ್ತೆ. ಈಗ ನೀವು ಮಾಡೋ ಒಂದು ಒಂದು ಪರ್ಚೇಸಿಂದ ನಾವು ಒಂದು ಸಮಾಜ ಸೇವೆ ಮಾಡ್ತೀವಿ, ಎಲ್ಲ ಥರನೂ ಮಾಡ್ತಾ ಇದೀವಿ. ಈಗ ನಮ್ಮ ದೇಶದ ಬೆನ್ನೆಲುಬು ರೈತರು ಮತ್ತೆ ಮಿಲಿಟ್ರಿ, ನಿಮಗೆ ಗೊತ್ತಲ್ವಾ, ಅವ್ರಿಗೂ ನಾವು ಸಪೋರ್ಟ್ ಮಾಡ್ಬೇಕನ್ನೋ ಉದ್ದೇಶದಿಂದ ನಾವೆಲ್ಲ ಈ ಥರ ಮಾಡ್ತಿದ್ದೀವಿ. ಒಳ್ಳೊಳ್ಳೆ ಆಫರ್ಸು, ಒಳ್ಳೊಳ್ಳೆ ಕಡಿಮೆ ಪ್ರೈಸಲ್ಲಿ ಬಟ್ಟೆಗಳು ಕೊಡ್ತೀವಿ ಎಲ್ರಿಗೂ ನಮ್ಮ ಕಸ್ಟಮರ್ಸ್ಗೆ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣ ತಮ್ಮಂದ್ರಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಕರ್ನಾಟಕದವರೆಲ್ಲ ನಮ್ಮ ಅಣ್ಣ ತಮ್ಮಂದ್ರಿದ್ದಂಗೆ ಆಲ್ಮೋಸ್ಟು ಎಲ್ಲ ಒಳ್ಳೆ ಪ್ರೈಸಲ್ಲಿ ನಮ್ಮ ಬಡವರಿಗೆ ಮತ್ತು ನಮ್ಮ ರೈತರಿಗೆ ಪ್ರತಿಯೊಬ್ಬರಿಗೂ ಒಳ್ಳೆ ಪ್ರೈಸಲ್ಲಿ ಬಟ್ಟೆ ಒದಗಿಸ್ಕೊಡ್ಬೇಕಷ್ಟೇ ನಮ್ಮ ಉದ್ದೇಶ ಇರೋದು. ಸುಮನ್ ಟಿವಿಯವರು ನಮ್ಮ ಈ ಶಾಪ್ ನೇಮ್ನ ಗುರುತಿಸಿ ಇಲ್ಲಿವರೆಗೂ ಬಂದು ಈ ವಿಡಿಯೋ ಮಾಡಿರೋದಕ್ಕೆ ವಿತ್ ನಮ್ಮ ಪ್ರತಿಯೊಂದು ಅವರು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಇಲ್ಲಿವರೆಗೂ ವಿಸಿಟ್ ಮಾಡಿದಾರಲ್ಲ, ಅದಕ್ಕೆ ನನ್ನ ತುಂಬ ಹೃದಯದ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸುಮನ್ ಟಿವಿಗೆ ಹೃತ್ಪೂರ್ವಕ ವಂದನೆಗಳು. Thanks. ವಂದನೆಗಳು. Thanks.